ಸಂಸಾರ, ಆ ಸಂಸಾರದಲ್ಲಿ ಒಬ್ರನ್ನೊಬ್ಬರನ್ನ ಸರಿಯಾಗಿ ತಿಳ್ಕೊಂಡು ಬದುಕಿದ್ದೇ ಆದರೆ, ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಸಣಿಯ ಭಕ್ತೆ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೆ ಮಾಂಸ. ಬಾಂಡ ಬಾಜನ ಶುದ್ಧವಿಲ್ಲದವರ ಭಕ್ತಿ, ಹೆಂಡದ ಮಡಕೆ ಹೊರಗೆ ತೊಳೆದಂತೆ ಕೂಡಲ ಸಂಗಮ ದೇವ ಅಂತಾರೆ. ಅಂದರೆ ಎತ್ತೆರೆಗೆಳಿತು ಕೋಣ ಕೆರೆಗೆಳೆತು ಆಗಬಾರದು, ಸಂಸಾರ ಇಜ್ಜೋಡಾಗಿರಬಾರದು. ಒಬ್ರನ್ನೊಬ್ಬರನ್ನ ತಿಳ್ಕೊಂಡು ಬದುಕಿದ್ದೇ ಆದರೆ ಸಂಸಾರನೂ ಶ್ರೇಷ್ಠನೇ. ಒಬ್ರಿಗೊಬ್ಬರನ್ನ ಅರ್ಥ ಮಾಡಿಕೊಂಡು ಬದುಕಿದ್ದೇ ಆದರೆ, ನಾ ಹೇಳೋದಿಷ್ಟೇ, ನಾವು ನಾಲ್ಕು ದಿನ ಬದುಕಲಿಕ್ಕೆ ಬಂದವರು, ಇಲ್ಲಿ ಯಾರು ಶಾಶ್ವತವಾಗಿ ಉಳಿಲಿಕ್ಕೆ ಬಂದಿಲ್ಲ, ಕೆಲವು ದಿನ ಇದ್ದೋಗ್ಲಿಕ್ಕೆ ಬಂದವರು. ನಮ್ಮ ಬದುಕು ಹೇಗಿರಬೇಕು ಅಂತಾರೆ ಮಹಾತ್ಮರು ಶರಣರು ಅಂದರೆ, ಮತ್ತೊಬ್ಬರಿಗೆ ಮಾದರಿಯಾಗಿರಬೇಕು, ಮತ್ತೊಬ್ಬರಿಗೆ ಮಾದರಿಯಾಗಿರಬೇಕು. ಹೆಂಗೆ ಬೇಕು ಹಂಗೆ ದಿನಾ ಜಗಳಾಡಿಕೊಂಡು ನೀವು ಆ ರೀತಿ ಬದುಕೋದ್ರಿಂದ ಏನಾಗ್ತದೆ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮ್ಮನ್ನು ನೋಡ್ತವೆ. ಒಂದು ಸರಿ ಹಿಂಗೆ ಅಣ್ಣ ತಂಗಿ ಇಬ್ಬರು ಜಗಳಾಡ್ತಿರ್ತಾರೆ. ಅವರವ್ವ ಹೋಗಿ ಆ ಜಗಳಾಡೋದನ್ನು ಬಿಡಿಸ್ತಾಳೆ. ಬಿಡಿಸಿ ಬೈತಾಳೆ, ಎಷ್ಟು ಸತಿ ಹೇಳಿದೆ ನಿಮಗೆ ಜಗಳಾಡಬೇಡ್ರಿ ಅಂತ, ಹೊಡೆದಾಡಬೇಡ್ರಿ ಅಂತ, ಹಿಂಗ್ಯಾಕೆ ಹೊಡೆದಾಡ್ತಾ ಇದ್ದೀರಾ? ಅದಕ್ಕೆ ಅವು ಮಕ್ಕಳು ಹೇಳಿದ್ವು, ಅವನ್ನ ಹೊಡೆದಾಡ್ತಾ ಇಲ್ಲ, ಅಪ್ಪ ಅವನ ಆಟ ಆಡ್ತಾ ಇದ್ದೀವಿ ಅಂತ ಹೇಳಿದ್ರು ಅವರು. ಅಪ್ಪ ಅವನ ಆಟ ಆಡ್ತಾ ಇದ್ದೀವಿ ಅಂದರೆ ಅಪ್ಪ ಅವ್ವ ಮನೆಗೆ ಏನು ಮಾಡ್ತಾರೆ ಅಂತ ಅರ್ಥ? ಏನು ಮಾಡ್ತಾರೆ ಅಂತ ಅರ್ಥ ರೀ? ಹೊಡೆದಾಡ್ತಾರೆ ಅಂತ ಅರ್ಥ, ಹೌದಿಲ್ಲ? ನೀವೇನು ಮಾಡ್ತೀರಿ ಅದು ಮಕ್ಳು ಕಲಿತಾವೆ. ನೀವು ಒಳ್ಳೆ ಮಾತಾಡ್ತಿದ್ರೆ ಮಕ್ಕಳು ಒಳ್ಳೆ ಮಾತಾಡ್ತವೆ, ನೀವು ಕೆಟ್ಟ ಮಾತಾಡ್ತಿದ್ರೆ ಅದೇ ಬೈಗುಳನ್ನೇ ಕಲಿತವೆ. ನಿಮ್ಮ ಸಂಸ್ಕಾರ ಮನೆಯಲ್ಲಿ ನೀವು ಯಾವಾಗಲೂ ಒಂದಿಷ್ಟು ಲಿಂಗ ಪೂಜೆ ಮಾಡೋದು, ಮಹಾತ್ಮರ ಚಿಂತನ ಮಂಥನ ಮಾಡೋದು ಮಾಡ್ತಾ ಇರ್ರಿ, ಅವು ಅದನ್ನೇ ಮಾಡ್ತಾವೆ, ಹೌದಾ? ನೀವೊಂದಿಷ್ಟು ದಿನ ಲಿಂಗ ಪೂಜೆ ಮಾಡ್ತಿದ್ರೆ ನಾನು ಲಿಂಗ ಪೂಜೆ ಮಾಡ್ತೀನಿ ಅಂತ ಬರ್ತವೆ. ನೀವು ಯಾವಾಗಲೂ ಇಪ್ಪತ್ನಾಲ್ಕು ತಾಸು ಕೂತ್ಕೊಂಡು ಟಿ ವಿ ನೋಡ್ತಿದ್ರೆ ನಾನು ನೋಡ್ತೀನಿ ಅಂತ ಬರ್ತವೆ. ನೀವು ಏನು ಮಾಡ್ತೀರೋ ಅದು ಮಕ್ಕಳು ಮಾಡ್ತವೆ. ಹಾಗಾಗಿ ಒಳ್ಳೆಯ ಸಂಸ್ಕಾರ ಒಂದಿಷ್ಟು ನಿಮ್ಮನ್ನು ಮಕ್ಕಳಿಂದ ಹಿಡಿದು ಮೊಮ್ಮಕ್ಕಳಿಂದ ಹಿಡಿದು ಅಕ್ಕಪಕ್ಕದವರು ನೆರೆಹೊರೆಯವರು ಎಲ್ಲರೂ ನೋಡಿ ಬದುಕುವಂಗೆ ಬದುಕನ್ನು ಬದುಕಬೇಕು ಅಂತ ಹೇಳ್ತಾರೆ. ಸುಮ್ಮನೆ ಕಚ್ಚಾಡಿಕೊಂಡು ಹೆಂಗೆ ಬೇಕು ಹಂಗೆ ಬದುಕನ್ನು ಬದುಕೋದಲ್ಲ.
ಸಂಸಾರದಲ್ಲಿ ಹೇಗಿದ್ರು ಅನ್ನೋದನ್ನು ಶರಣರು ನೋಡಿ ಕಲಿಬೇಕು ನಾವು. ಒಂದು ಘಟನೆ, ಒಂದಿಬ್ಬರು ಚರಜಂಗಮರು, ಒಬ್ಬ ಸಂಸಾರಿನೇ ಲೇಸು, ಸಂಸಾರಿನೇ ಶ್ರೇಷ್ಠ ಅಂತಿದ್ದ. ಇನ್ನೊಬ್ಬ ಇಲ್ಲ ಇಲ್ಲ ಸನ್ಯಾಸಿನೇ ಶ್ರೇಷ್ಠ, ಸನ್ಯಾಸಿನೇ ದೊಡ್ಡವ, ಸನ್ಯಾಸಿನೇ ಲೇಸು ಅಂತಿದ್ದ. ಏ ಇಲ್ಲ ಸಂಸಾರಿ, ಏ ಇಲ್ಲ ಸನ್ಯಾಸಿ, ಒಬ್ರಿಗೊಬ್ರು ವಾದಕ್ಕೆ ಬಿದ್ದರು. ಇದು ಸರಿಯಾಗಿ ನಿರ್ಣಯಕ್ಕೆ ತಗೊಳಕ್ಕಾಗದೆ ಯಾರ ಹತ್ರಕ್ಕೆ ಬಂದರು ಅವರು ಅಂದರು ಜೇಡ್ರ ದಾಸಿಮಯ್ಯನ ಹತ್ರಕ್ಕೆ ಬಂದರು. ಜೇಡ್ರ ದಾಸಿಮಯ್ಯನ ಹತ್ರಕ್ಕೆ ಬಂದರು. ಜೇಡ್ರ ದಾಸಿಮಯ್ಯ ಮಧ್ಯಾಹ್ನ ಸುಮಾರು ಒಂದು ಗಂಟೆ ಸಮಯ, ಬಟ್ಟೆ ನೇಯ್ತಕ್ಕಂಥದ್ದು ಅವನ ಕಾಯಕ. ಬಟ್ಟೆ ನೇಯ್ತಾ ಕುಂತಿದ್ದ. ಬಟ್ಟೆ ನೇಯ್ತಾ ಕುಂತಾಗ ಇವರಿಬ್ಬರು ಚರಜಂಗಮರು ಬಂದು ಪ್ರಶ್ನೆ ಕೇಳಿದರು. ಯಾರಿಗೆ? ಜೇಡ್ರ ದಾಸಿಮಯ್ಯನವರಿಗೆ. ಏನು ಕೇಳಿದರು ಅಂದರೆ, ಜೇಡ್ರ ದಾಸಿಮಯ್ಯನವರೇ, ಸಂಸಾರಿ ಲೇಸೋ ಸನ್ಯಾಸಿ ಲೇಸೋ ಅಂತ ಕೇಳಿದರು. ಸಂಸಾರಿ ಲೇಸೋ ಸನ್ಯಾಸಿ ಲೇಸೋ. ಮಧ್ಯಾಹ್ನ ಒಂದು ಗಂಟೆ ಸಮಯ. ಜೇಡ್ರ ದಾಸಿಮಯ್ಯ ಹೇಳ್ದ, ನೀವಿಲ್ಲೇ ಕುತ್ಕೊಳ್ರಿ ಸ್ವಲ್ಪ ಹೊತ್ತು, ಮಧ್ಯಾಹ್ನದ ಪ್ರಸಾದದ ಊಟದ ಸಮಯಕ್ಕೆ ಬಂದಿದ್ದೀರಾ, ನಾವೆಲ್ಲರೂ ಕುತ್ಕೊಂಡು ಪ್ರಸಾದ ಆದ ನಂತರ ನಾನು ನಿಮಗೆ ಉತ್ತರ ಹೇಳ್ತೀನಿ ಅಂತ ಹೇಳ್ದೆ. ಆಯಿತು ಅಂತ ಕೂತರು. ಮಧ್ಯಾಹ್ನ ಒಂದು ಗಂಟೆ ಅಂದರೆ ಬಿಸಿಲಿತ್ತು, ಬೇಸಿಗೆ ಪ್ರಖರ ಬಿಸಿಲಿತ್ತು, ಬೆಳಕಿತ್ತು. ಆ ಬೆಳಕಲ್ಲಿ ಕುಂತು ಬಟ್ಟೆ ನೇಯ್ತಾ ಇದ್ದ. ಹೆಂಡ್ತಿಗೆ ಹೇಳ್ದ, ನೋಡೆ ನೂಲು ಕಟ್ಟಾಗಿದೆ, ದೀಪ ಹಚ್ಚಿ ತಂದು ಕೊಡು ಅಂದ. ನೂಲು ಕಟ್ಟಾಗಿದೆ, ದೀಪ ಹಚ್ಚಿ ತಂದು ಕೊಡು ಅಂದ. ಬಂದಂಥವ್ರಿಗೆ ಆಶ್ಚರ್ಯ ಆಯಿತು. ಅಲ್ಲ, ಇವಾಗೇನು ತಲೆಗೆಲೆ ಕೆಟ್ಟದ, ನಾವು ಎಂಥ ವ್ಯಕ್ತಿ ಕೇಳಲಿಕ್ಕೆ ಬಂದಿವಲ್ಲ, ಸೂರ್ಯನ ಪ್ರಖರ ಬಿಸಿಲಿರುವಾಗ ಅದರಲ್ಲೇ ದೀಪ ಹಚ್ಚಿ ತಂದು ಕೊಡು ಅಂದರೆ ಇದೇನಿದು ಅನಿಸ್ತು. ಆದರೂ ಸುಮ್ಮ ಕೂತಿದ್ರು. ಆಕೆನೂ ಹಿಂದೆ ಮುಂದೆ ವಿಚಾರ ಮಾಡಲಿಲ್ಲ. ಗಂಡ ಕೇಳಿದ ತಕ್ಷಣ ದೀಪ ಹಚ್ಚಿ ತಂದು ಕೊಟ್ಲು. ಆಮೇಲೆ ಬೇಸಿಗೆ ಇತ್ತು, ಮಧ್ಯಾಹ್ನ ಕುಡಿಲಿಕ್ಕೆ ತಣ್ಣನ ಅಂಬಲಿ ಮಾಡಿಟ್ಟಿದ್ಲಾಕೆ, ಗಡಿಗೆಯಲ್ಲಿ ಮಾಡಿಟ್ಟಿದ್ಲು, ಮಧ್ಯಾಹ್ನದಷ್ಟೊತ್ತಿಗೆ ತಣ್ಣದಾಗ್ತದೆ ಅಂತ. ಬಂದಂಥವರಿಗೆ ತನ್ನ ಗಂಡನಿಗೆ ಅದೇ ಅಂಬಲಿಯನ್ನು ಎಡೆ ಮಾಡಿದ್ಲು, ತಣ್ಣನ ಅಂಬಲಿ ನೀಡಿದ್ಲು. ಜೇಡ್ರ ದಾಸಿಮಯ್ಯ ಏನು ಹೇಳ್ದ ಅಂದರೆ, ನೋಡು ಅಂಬಲಿ ಸುಡ್ತಾ ಇದೆ, ಬೀಸಣಿಕೆ ಹಾಕು ಅಂದ.
ಆಕೆ ಏನು ಮಾಡಿದ್ಲು, ಬೀಸಣಿಕೆ ತಗೊಂಡು ಬಂದು ಬೀಸಣಿಕೆ ಹಾಕಿದ್ಲು. ಪಕ್ಕ ಕುಡಿಲಿಕ್ಕೆ ನೀರಿಟ್ಟಿದ್ಲು. ನೀರು ಬೇಕು ಅಂದ, ಮತ್ತೊಂದು ಚರಿಗೆ ನೀರು ತಂದಿಟ್ಲು. ಇವ್ರಿಗೆ ಬಹಳ ವಿಚಿತ್ರ ಅನ್ನಿಸ್ತು. ಆಗ ಬಂದಂಥವರಿಗೆ ಹೇಳ್ದ ಜೇಡ್ರ ದಾಸಿಮಯ್ಯ, ನೋಡು, ಇಂಥ ಹೆಂಡತಿ ಏನಾದರೂ ಸಿಕ್ಕರೆ ಸಂಸಾರಿನೇ ಲೇಸು, ಇಲ್ಲದೆ ಇದ್ರೆ ಸನ್ಯಾಸಿ ಲೇಸು ಅಂದವ. ಅರ್ಥ ಆಯ್ತಾ? ನನ್ನ ಕಡೆ ಲಕ್ಷ್ಯ ಕೊಡ್ರಿ, ಬಂದವ್ರನ್ನ ಹೋದವ್ರನ್ನೆಲ್ಲ ನೋಡಿ, ಈ ಕಡೆ ಲಕ್ಷ್ಯ ಕೊಡ್ರಿ. ಏನು ಹೇಳ್ದ ಜೇಡ್ರ ದಾಸಿಮಯ್ಯ? ಇಂಥ ಹೆಂಡತಿ ಏನಾದರೂ ಸಿಕ್ಕರೆ ಸಂಸಾರಿನೇ ಲೇಸು, ಇಲ್ಲದೆ ಇದ್ರೆ ಸನ್ಯಾಸಿ ಲೇಸು. ನೀವು ಪ್ರಾಮಾಣಿಕವಾಗಿ ಹೇಳ್ರಿ ನನಗೆ, ನಿಮ್ಮ ಗಂಡಂದಿರು ಯಾರಾದರೂ ಮಧ್ಯಾಹ್ನ ಬಿಸಿಲಲ್ಲಿ, ಸೂರ್ಯನ ಅಂತಹ ಪ್ರಖರ ಬಿಸಿಲಿದ್ದ ಸಂದರ್ಭದಲ್ಲಿ ದೀಪ ಹಚ್ಚಿ ತಂದು ಕೊಡುವಂತ ಏನಾದರೂ ಕೇಳಿದರೆ ನೀವೇನಂತಿದ್ರಿ? ಯಾಕ್ರಿ ಹುಚ್ಚಾಸ್ಪತ್ರೆಗೆ ಒಯ್ಬೇಕೇನು ಅಂತಿದ್ರಿಲ್ಲ? ತಣ್ಣ ನಂಬಲಿ ನೀಡಿ ಸುಡ್ತದ ಬೀಸಣಿಕೆ ಹಾಕು ಅಂದರೆ ಆಗ್ತಿದ್ರಿ? ಇಲ್ಲ. ಪಕ್ಕ ಕುಡಿಲಿಕ್ಕೆ ನೀರಿಟ್ಟಿದ್ರು ನೀರು ಬೇಕು ಅಂದ್ರೆ ಅಲ್ಲಿ ಇಟ್ಟಿ ನೋಡಂತಿದ್ರಿ, ಹೌದಾ? ಆದರೆ ದುಗ್ಗಳಮ್ಮ ವಿಚಾರ ಮಾಡಿದ್ಲು, ನನ್ನ ಗಂಡ ಈ ರೀತಿ ಕೇಳಬೇಕಾದ್ರೆ ಅದರಲ್ಲೇನೋ ಉದ್ದೇಶ ಇರಬೇಕು. ಈ ರೀತಿ ತಿಳ್ಕೊಂಡು ಬದುಕುವಂಥ ಸಂಸಾರಿಗಳಾಗಿದ್ದರೆ ಸಂಸಾರಿಗಳೇ ಲೇಸು, ಇಲ್ಲದೆ ಇದ್ರೆ ಸನ್ಯಾಸಿ ಲೇಸು. ಜಗತ್ಪ್ರಸಿದ್ಧ ತತ್ವಜ್ಞಾನಿ ಸಾಕ್ರೆಟಿಸ್, ನೀವು ಹೆಸರು ಕೇಳಿರಿ, ಆತ ಒಂದು ಮಾತನ್ನು ಹೇಳ್ತಾನೆ, ಎಲ್ಲರೂ ಅವಶ್ಯವಾಗಿ ಮದುವೆ ಆಗ್ರಿ, ಎಲ್ಲರೂ ಅವಶ್ಯವಾಗಿ ಮದುವೆ ಆಗ್ರಿ. ಒಳ್ಳೆ ಹೆಂಡತಿ ಸಿಕ್ಕರೆ ಸುಖಿಯಾಗಿರ್ತೀರಾ, ಇಲ್ಲದೆ ಇದ್ರೆ ವೇದಾಂತಿಗಳಾಗ್ತೀರಾ ಅಂತನವ. ಒಳ್ಳೆ ಹೆಂಡತಿ ಸಿಕ್ಕರೆ ಸುಖಿಯಾಗಿರ್ತೀರಾ, ಇಲ್ಲದೆ ಇದ್ರೆ ವೇದಾಂತಿಗಳಾಗ್ತೀರಾ. ಯಾಕೆಂದ್ರೆ ಸಾಕ್ರೆಟಿಸ್ನ ಹೆಂಡತಿ ಹೆಂಗಿದ್ಲು ಅಂದರೆ ಆಕೆಗೆ ಅಮೆಜಾನ್ ಅಂತ ಕರಿತಿದ್ರು. ಅಮೆಜಾನ್ ಅಂದರೆ ಅತ್ಯಂತ ಉದ್ದ ದೊಡ್ಡ ರಭಸವಾಗಿ ಹರಿಯುವಂಥ ನದಿ ಅಂತದು. ಆ ಹೆಸರಿಟ್ಟಿದ್ರಕ್ಕಿಗೆ, ಯಾಕೆಂದ್ರೆ ಹಂಗಿದ್ಲಕ್ಕಿ. ಆಕೆ ಹೆಂಗಿದ್ಲು ಅಂದರೆ ಅವು ಹೊರಗಡೆ ಕಟ್ಟೆ ಮೇಲೆ ಕುಂತ್ರಿಕೆ ಒಳಗಡೆ ಬೈತಿದ್ಲಂತೆ. ಆಕೆ ಬೈಯೋದು ದಾರಿಯಲ್ಲಿ ಓಡಾಡೋರಿಗೆಲ್ಲ ಕೇಳಿಸ್ತಿತ್ತು.
ಒಬ್ಬ ಹುಡುಗನಿಗೆ ಕೇಳಿಸ್ತು ಆಕೆ ಬೈಯೋದು ಗಂಡನ. ಆಕೆ ಒಳಗಡೆ ಬೈತಿದ್ರೆ ಇವನು ನಕ್ಕೊಂತ ಕುತ್ಕೊಳ್ಳೋಣಂತ ಹೊರಗಡೆ ಸಾಕ್ರೆಟಿಸ್. ಒಬ್ಬ ಹುಡುಗ ದಾರಿಲಿ ಹೊಂಟಿದ್ದ, ಬೈಯೋದು ಹೆಂಡತಿ ಕೇಳಿಸ್ತು, ಇವನು ನಕ್ಕಂತ ಕೂತಿದ್ ನೋಡ್ದ, ಮಾತಾಡಿಸ್ತಾ, ಅಲ್ಲ ಸ್ವಾಮಿ, ನಿಮ್ಮನ್ನ ಹುಡುಕೊಂಡು ಎಲ್ಲೆಲ್ಲಿಂದ ಜನ ತತ್ವಜ್ಞಾನದ ಚಿಂತನೆಯನ್ನು ಮಾಡ್ಲಿಕ್ಕೆ ಬರ್ತಾರೆ, ಹೋಗಿ ಹೋಗಿ ಎಂತಹ ಜಗಳಗಟ್ಟಿ ಹೆಂಡತಿ, ಆಕೆ ಬೈಯೋದು ಇಲ್ಲಿ ಕೇಳಿಸ್ತದೆ, ಸುಮ್ಮನೆ ಬಿಟ್ಟು ಹೊರಗಡೆ ಬಂದಿಡಬಾರ್ದು ಆಕೆನ, ಅಂಥವಳ ಜೊತೆ ಯಾಕೆ ಜೀವನ ಮಾಡ್ತೀರಿ ಅಂದವ. ನೀ ಹೇಳ್ದಂಗೆ ಬಿಟ್ಟು ಬರಬೇಕು ಖರೆ, ಆದರೆ ಪ್ರತಿದಿನ ನನ್ನನ್ನು ಬೈತಾ ಬೈತಾ ನನ್ನನ್ನು ಜಾಗೃತವಾಗಿಟ್ಟು ನನ್ನ ಆತ್ಮಜ್ಞಾನಿ ಆಗಲಿಕ್ಕೆ ಗುರು ಆಕೆ. ಹೆಂಗೆ ಬಿಟ್ಟು ಬರೋದು? ನಾನಿಂಥ ಜ್ಞಾನಿ ಆಗ್ಬೇಕಾದ್ರೆ ಆಕೆನೇ ಕಾರಣ. ಅದಕ್ಕೆ ಅವ ಹೇಳ್ತಾನೆ, ಎಲ್ಲನೂ ಅವಶ್ಯವಾಗಿ ಮದುವೆ ಆಗ್ರಿ, ಒಳ್ಳೆ ಹೆಂಡತಿ ಸಿಕ್ಕರೆ ಸುಖಿಯಾಗಿರ್ತೀರ, ಇಲ್ಲದೇ ಇದ್ರೆ ನನ್ನಂಗೆ ವೇದಾಂತಿ ಆಗ್ತೀರ. ಒಂದು ಸರಿ ಬೇರೆ ಕಡೆಯಿಂದ ತತ್ವಜ್ಞಾನಿಗಳು ಬಂದಿರ್ತಾರೆ ಅವನ ಜೊತೆ ಚಿಂತನೆಯನ್ನು ಮಾಡಲಿಕ್ಕೆ. ಚಿಂತನೆ ಮಾಡ್ತಾ ಕೂತಿರ್ತಾರೆ. ಈಕೆ ಬೈದ್ಲು ಬೈದ್ಲು ಇಷ್ಟು ಬೈದ್ಲಲ್ಲ, ಅವನೇನು ತುಟಿ ಪಿಟಕ್ಕನ್ಲಿಲ್ಲ, ತನ್ನ ಪಾಡಿ ತಾನು ಏನು ಹೇಳಬೇಕು ಬಂದವ್ರಿಗೆ ಹೇಳ್ತಾ ಇದ್ದ. ಆಮೇಲೆ ಸುಮ್ಮನಿರ್ಲಿಲ್ಲ. ಈಕೆ ಏನು ಮಾಡಿದ್ಲು ಅಂದರೆ, ಅವನು ಒಂದು ಮಾತಾಡದೇ ಇದ್ದಾಗ ಮುಸುರೆ ನೀರು ತಗೊಂಡು ಬಂದು ತಲೆ ಮೇಲೆ ಸುರಿದ್ಲು ಅವ್ರ ಎದುರಿಗೆ. ಅವಾಗೂ ಅವ ಮಾತಾಡಲಿಲ್ಲ. ಈ ಬಂದಂಥವ್ರು ಗಾಬರಿಯಾಗಿ ನೋಡ್ತಿದ್ರು ಏನಿದು ಅಂತ. ಅದಕ್ಕೆ ಸಾಕ್ರೆಟಿಸ್ ಹೇಳ್ದ, ಇಷ್ಟ್ಯಾಕೆ ಗಾಬರಿಯಾಗಿ ನೋಡ್ತಾ ಇದ್ದೀರಿ ಅಂದವ. ಏನಾಯಿತು? ಏನಾಗಲಿಲ್ಲ, ಇಷ್ಟೊತ್ತು ಗುಡುಕ್ತು, ಈಗ ಮಳೆ ಆಯಿತು ಅಂದವ. ಇಷ್ಟೊತ್ತು ವಟ ವಟ ಅಂತ ಬೈದಿದ್ದೇನದು? ಗುಡುಗು. ಈಗ ಮುಸುರೆ ನೀರು ತಂದು ಸುರಿದಿದ್ದು ಮಳೆ. ಇಷ್ಟೊತ್ತು ಗುಡುಕ್ತು, ಈಗ ಮಳೆ ಆಯಿತು ಅಂದ. ಅಷ್ಟು ಸಾಕ್ರೆಟಿಸ್ ನೋಡಿ ನಾವು ಕಲಿಬೇಕು ಒಂದಿಷ್ಟು. ಎಷ್ಟು ಅದ್ಭುತ ಕೆಲವು ಘಟನೆಗಳು. ನಾವೇನಿಲ್ಲ, ಸುಮ್ಮನೆ ಎಲ್ಲ ಹೊರಗಿಂದ ನಮ್ಮ ತಲೆ ತುಂಬ್ಕೋತೀವಿ ಹಂಗೆ. ಆ ಮಹಾತ್ಮರ ಜೀವನ ಯಾಕೆ ಹಗಲೆಲ್ಲ ನಮಗೆ ಬೀಳ್ತಿರ್ಬೇಕು ಕಿವಿಗೆ ಅಂದರೆ, ಅವ್ರ ಬದುಕನ್ನು ನೋಡಿ ನಾವು ಕಲಿಬೇಕು. ಒಬ್ಬನು ಯಾರೋ ಬಂದು ಸಾಕ್ರೆಟಿಸ್ಗೆ ಹೇಳ್ತಾನೆ, ನಾನು ಈಗ ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಂದೆ, ಆ ಕಡೆಯಿಂದ ಅಲ್ಲಿ ಒಂದು ನಾಲ್ಕು ಜನ ಸೇರ್ಕೊಂಡು ನಿಮ್ಮ ಬಗ್ಗೆನೇ ಮಾತಾಡ್ತಿದ್ರು ಅಂದವ. ನಿಮ್ಮ ಬಗ್ಗೆನೇ ಮಾತಾಡ್ತಿದ್ರು. ಹಂಗೆ ಯಾರು ಅಂದ್ರೆ ಏನು ಮಾಡ್ತೀರಿ ನೀವು? ಏನು ಮಾಡ್ತೀರಿ? ಹಾಂ, ನನ್ನ ಬಗ್ಗೆ ಮಾತಾಡ್ತಿದ್ರ, ಬಾ ಒಳಗೆ ಬಾ, ಅಂತೀವಿ, ಹೌದಿಲ್ಲ? ಮತ್ತು ಒಳಗೆ ಕರ್ಕೊಂಡೋಗಿ ಬಾಗಿಲ ಹಾಕಿ ಮನೆಗಿದ್ದಿದ್ದೇನಾರು ಅವನಿಗೆ ಕುಡಿಯೋಕ್ಕೆ ತಿನ್ನಕ್ಕೆ ಕೊಟ್ಟು ಮತ್ತೇನಂತಿದ್ರು ಅಂತ ಹುಳ ಬಿಟ್ಕೊಳ್ಳೋದು ತಲೆಗೆ ಬಿಟ್ಕೊಂಡು ಮತ್ತೆ ಸುಮ್ಮನಲ್ಲೇ ನಾನು ಅವನಿಗೆ ಮಾಡ್ಬೇಕು, ಬಿಡಬಾರ್ದು. ಆದರೆ ಸಾಕ್ರೆಟಿಸ್ ಅವನನ್ನು ಹೊರಗೆ ನಿಲ್ಲಿಸಿ ಕೇಳ್ತಾನೆ, ಏನು ನನ್ನ ಬಗ್ಗೆ ಮಾತಾಡ್ತಿದ್ರ, ಅದು ಸತ್ಯ ಇತ್ತೇನು ಅಂದವ. ಅವ್ರು ಮಾತಾಡ್ತಿದ್ದು ಸತ್ಯ ಇತ್ತೇನು? ಏ ಇರ್ಲಿಕ್ಕಿಲ್ಲ ಬಿಡ್ರಿ, ಅದು ಗೊತ್ತಿಲ್ಲ ಸತ್ಯ ಇತ್ತೋ ಇಲ್ಲೋ ಅಂದವ. ಆಮೇಲೆ ಈಗ ನೀ ಏನು ಬಂದು ನನಗೆ ಹೇಳ್ತೀಯಲ್ಲ ಅವರು ಮಾತಾಡ್ತಿದ್ದು, ನನಗೇನಾದ್ರು ಉಪಯೋಗ ಐತೇನೋ ಅಂತ ಕೇಳ್ದ. ಆ ಮಾತು ನನಗೇನಾದರೂ ಉಪಯೋಗ ಐತೇನೋ? ಏ ಇಲ್ಲ ಬಿಡ್ರಿ ಅಂದವ. ಇಲ್ಲ. ಸರಿ, ಈಗ ನೀನು ನನಗೇನು ಬಂದು ಹೇಳ್ತೀಯಲ್ಲ, ನಿನಗೇನಾದ್ರು ಉಪಯೋಗ ಐತೇನೋ ಅಂದವ. ನಿನಗೇನಾದ್ರು ಉಪಯೋಗ ಐತೇನೋ? ಇಲ್ಲ. ಹಲೋ, ಅವ್ರು ಮಾತಾಡ್ತಿದ್ದು ಸತ್ಯ ಐತೋ ಇಲ್ಲ ಗೊತ್ತಿಲ್ಲ, ಅದನ್ನು ಹೇಳಿದರೆ ಆ ಮಾತು ನಾನು ಕೇಳಿದರೆ ನನಗೇನು ಉಪಯೋಗ ಇಲ್ಲ, ಹೇಳಿದರೆ ನಿನಗೇನು ಉಪಯೋಗ ಇಲ್ಲ ಅಂತ ಮಾತು ಯಾಕೆ ಆಡ್ತಿ? ಹೆಂಗೆ ಬಂದು ಹಂಗೆ ವಾಪಸ್ ಹೋಗು. ಎಲ್ಲ ಹೊರಗಿರ್ತಾವ ಸುಖ ದುಃಖಗಳು ಎಲ್ಲವೂ ನಾವೇ ನಮ್ಮ ಒಳಗೆ ಬಿಟ್ಕೊಂಡು ಸಮಸ್ಯೆಗಳನ್ನು ಅನುಭವಿಸ್ತೀವಿ. ಮಹಾತ್ಮರ ಮಾತನ್ನು ಅವರ ನುಡಿಗಳನ್ನು ನೋಡಿ ಬದುಕಬೇಕು, ಒಂದಿಷ್ಟು ಕಲಿಬೇಕು ನಾವು. ಸಂಸಾರದಲ್ಲಿದ್ದು ಕೂಡ ಮಹಾತ್ಮರು ಬದುಕಿದ್ರು, ಎಷ್ಟು ತೃಪ್ತಿಯ ಬದುಕನ್ನು ಬದುಕಿದ್ರು ಶರಣರು. ಜೇಡ್ರ ದಾಸಿಮಯ್ಯನವರೇ ಮತ್ತೊಂದು ಕಡೆ ಬರೀತಾರೆ, ನಾನು ಯಾಕೆ ಸಂಸಾರದಲ್ಲಿ ಸುಖವಾಗಿದ್ದೀನಿ ಅಂದರೆ, ನನ್ನ ಹೆಂಡತಿ ಹೇಗಿದ್ದಾಳೆ ಅಂದರೆ ಬಂದುದ ನರಿದು ಬಳಸುವಳು, ಬಂದುದ ನರಿದು ಬಳಸುವಳು, ತಂದುದ ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ಬಂದುದ ನರಿದು ಬಳಸುವಳು. ಮನೆಗೆ ಎಷ್ಟು ಬರ್ತದೆ ತಿಳ್ಕೊಂಡು ಖರ್ಚು ಮಾಡ್ತಿದ್ಲಂತ. ನಿಮ್ಮ ಗಂಡನ ಸಂಪಾದನೆ ಒಂದು ದಿವಸಕ್ಕೆ ನೂರು ರೂಪಾಯಿ ಇತ್ತು, ನಿಮ್ಮ ಖರ್ಚು ಎರಡು ನೂರು ರೂಪಾಯಿ ಇತ್ತು. ಏನು ಮಾಡ್ಬೇಕು ಅವಾಗವ? ಏನು ಮಾಡ್ಬೇಕ್ರಿ? ಸಾಲ ಮಾಡಬೇಕು. ಇಲ್ಲದೇ ಇದ್ದರೆ ಲಂಚ, ವಂಚನೆ, ಮೋಸ, ಯಾರಿಗಾರ ಟೊಪ್ಪಿಗೆ ಹಾಕೋ ಕೆಲಸ ಇಂಥದನ್ನು ಮಾಡಬೇಕು, ಹೌದಾ? ಆದರೆ ಜೇಡ್ರ ದಾಸಿಮಯ್ಯನವರ ಹೆಂಡತಿ ಹೇಗಿದ್ರು ಅಂದರೆ ಬಂದುದ ನರಿದು ಬಳಸುವಳು, ಎಷ್ಟು ಬರ್ತದ ತಿಳ್ಕೊಂಡು ಖರ್ಚು ಮಾಡ್ತಿದ್ದು. ತಂದುದ ಪರಿಣಾಮಿಸುವಳು. ಅವನು ಸ್ವಲ್ಪ ತರ್ತಿದ್ರು ಎಷ್ಟು ತಂದಿರಿ ಅಂತ ಸಂತೋಷ ವ್ಯಕ್ತಪಡಿಸ್ತಿದ್ಲಂತ.